ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. Welcome back to Netra's creative hub. ಇವತ್ತು ನಿಮಗೆ ತೋರಿಸ್ತೀನಿ ನಮ್ಮ ಊರಿನ ಉತ್ತರ ಕರ್ನಾಟಕ ಸ್ಟೈಲ್ ಅವರೆಕಾಳು ಸಾಂಬಾರ್. ಇವತ್ತು ನಾ ತೋರಿಸ್ತಾ ಇರುವಂತಹ ಅವರೆಕಾಳು ಸಾಂಬಾರ್ನ ಒಮ್ಮೆ ರುಚಿ ನೋಡಿದರೆ ಹೋಟೆಲ್ಗೆ ಹೋಗೋದನ್ನು ಕೂಡ ನೀವು ಮರೆತು ಮನೆಯಲ್ಲೇ ಟ್ರೈ ಮಾಡ್ತೀರಾ ಅನ್ಕೊಳ್ಳಿ. ಮೊದಲು ನೋಡಿ, ಹೊಸ ಹೊಸ ಅವರೆಕಾಳು ಎಷ್ಟು ತಾಜಾ ಅನಿಸ್ತಾ ಇದೆ ನೋಡಿ. ಇದರಿಂದ ಸಾಂಬಾರ್ ಮಾಡಿದರೆ ಊಟಕ್ಕೆ ಬೆರಳೆ ಸಿಹಿ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಮನೆ ತುಂಬ ಸುವಾಸನೆ ಬರೋ ಹಾಗೆ ಮಿಕ್ಸ್ ಮಾಡಿ, ಅಯ್ಯೋ ಸಾಂಬಾರ್ ಕುದಿಯೋದ್ರಲ್ಲಿ ಸದ್ದು ಕೇಳ್ತಾ ಇದ್ರೆ ಊರ್ ಮಂದಿನೇ ಬಂದು ಕೇಳ್ತಾರೆ, ಏನ್ ಸ್ಪೆಷಲ್ ಅಮ್ಮ, ಯಾವ ಸಾಂಬಾರ್ ಮಾಡಿದ್ದೀರಾ, ವಾಸನೆ ಗಮ್ ಅಂತಿದೆ ಅಂತ. ಹಾಗಿದ್ರೆ ತಡ ಮಾಡದೆ ನೋಡೋಣ ಬನ್ನಿ ಯಾವ ರೀತಿ ಅವರೆಕಾಳು ಸಾಂಬಾರ್ ಮಾಡೋದು ಅಂತ. ಅವರೆಕಾಳನ್ನ ನಾನು 5ರಿಂದ 6 ಅವರು ನೆನೆಯಕ್ಕಿಟ್ಟಿದ್ದೆ. ಅದನ್ನ ಒಂದು ಕುಕ್ಕರಲ್ಲಿ ಹಾಕ್ಕೊಂಡು 1 ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 8ರಿಂದ 10 ವಿಷಲ್ ಆಗೋವರೆಗೂ ಬಿಡಬೇಕು. ಇನ್ನೂ ಕೂಡ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಮೀಡಿಯಂ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2 ಟೊಮೊಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತುರಿದಿಟ್ಟಿರುವಂತಹ ಕೊಬ್ಬರಿ ಮತ್ತು ಹುಣಸೆ ರಸವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಮತ್ತು ಅಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು ಸ್ವಲ್ಪ ಧನಿಯನ್ನು ಹಾಕ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಜೀರಿಗೆ, ಕಟ್ ಮಾಡಿರುವಂಥ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಕಟ್ ಮಾಡಿರುವಂತಹ ಟೊಮೊಟೊವನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ರುಚಿಕರ ರೆಸಿಪಿಗಳನ್ನು ಪಡೆಯಿರಿ. ನೋಡಿ, ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪವೇ ಅರಿಶಿನವನ್ನು ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅವರೆಕಾಳು ಇದು ರುಚಿಗೆ ಮಾತ್ರವಲ್ಲ, ಆರೋಗ್ಯಕ್ಕೂ ಬಹಳ ಉಪಯುಕ್ತವಾಗಿದೆ. ಇದರಲ್ಲಿ ಪ್ರೋಟೀನ್ ಇದೆ, ಕಬ್ಬಿಣ ಇದೆ, ನಾರಿನಾಂಶ ಇದೆ ಹಾಗೂ ವಿಟಮಿನ್ಗಳು ಸಮೃದ್ಧವಾಗಿವೆ. ದೇಹಕ್ಕೆ ಶಕ್ತಿ ನೀಡುವಂತಹ ಈ ಕಾಳಿನಿಂದ ಸಾಂಬಾರ್ ಮಾಡಿದರೆ ಹೇಗಿರುತ್ತೆ? ಒಂದು ಬೌಲ್ ತುರಿದಿಟ್ಟಿರುವಂತಹ ಹಸಿ ಕೊಬ್ಬರಿಯನ್ನು ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಕಾಳಿನ ಆರೋಗ್ಯದ ಲಾಭಗಳನ್ನು ನೋಡೋದಾದರೆ ಇದು ದೇಹಕ್ಕೆ ಜಾಸ್ತಿ ಶಕ್ತಿಯನ್ನು ಕೊಡುತ್ತೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ, ಹಾಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ ಮತ್ತು ಚರ್ಮಕ್ಕೆ ಕಾಂತಿ ಕೊಡುತ್ತೆ. ಫ್ರೈ ಮಾಡಿದಂತಹ ಮಸಾಲೆಯನ್ನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ತಣ್ಣಗಾದ ಮೇಲೆ ಹಾಕಬೇಕು, ಬಿಸಿ ಇರುವಾಗ ಹಾಕಬೇಡಿ, ತಣ್ಣಗಾದ ಮೇಲೆ ಹಾಕಿ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಹಾಗೆ ಒಂದು ಸಣ್ಣ ಪಾತ್ರೆಯಲ್ಲಿ ನಾನು ಒಗ್ಗರಣೆಯನ್ನು ಕೊಡೋದಕ್ಕೆ ಎಣ್ಣೆಯನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ.
ಬೆಳ್ಳುಳ್ಳಿ ಮತ್ತು ಅಲ್ಲವನ್ನು ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಮ ಅವರೆಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬೆಂದಿದೆನಾ ಇಲ್ಲ ಅಂತ ಒಂದ್ಸರಿ ಅದನ್ನು ನೋಡಿ. ಒಂದು ಅವರೆಕಾಳನ್ನು ತೆಗೆದುಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡಿ, ಅದು ಫುಲ್ ಸ್ಮ್ಯಾಶ್ ಆಯಿತು ಅಂದರೆ ರೆಡಿಯಾಗಿದೆ ಅಂತ ಅರ್ಥ. ಅದನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಆಗಲೇ ರೆಡಿ ಮಾಡಿಟ್ಟಿರುವಂತಹ ಮಸಾಲೆಯನ್ನು ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮಿಶ್ರಣವನ್ನು ಮೇಲ್ಗಡೆ ಹಾಕೋದ್ರಿಂದ ಟೇಸ್ಟು ಡಿಫ್ರೆಂಟಾಗಿ ಕೊಡುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಟೈಮ್ ನೀವು ಇದೇ ಥರ ಮಾಡ್ತೀರಾ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಅವರೆಕಾಳು ಸಾಂಬಾರು ಅಂದರೆ ಸುಮ್ಮನೆನಾ? ಈ ಸಾಂಬಾರನ್ನು ಒಮ್ಮೆ ನೀವು ರುಚಿ ನೋಡಿದರೆ ಮತ್ತೆ ಮತ್ತೆ ಅದೇ ಸಾಂಬಾರು ಮಾಡ್ತೀರಾ ಪಕ್ಕ. ನೋಡಿ, ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ಮಸಾಲೆಯನ್ನು ಹಾಕಿದಂತಹ ಪಾತ್ರೆಗೆ ನೀರು ಹಾಕಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಆಗಲೇ ರೆಡಿ ಮಾಡಿಟ್ಟಿರುವಂತಹ ಒಗ್ಗರಣೆಯನ್ನು ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಮನೆ ಮನೆಗಳಲ್ಲಿ ಮಾಡುವಂತಹ ಪರಂಪರೆಯ ಸವಿ ಅಂದರೆ ಅದು ಅವರೆಕಾಳು ಸಾಂಬಾರ್. ಈ ಸಾಂಬಾರ್ನ ಸುಗಂಧ, ರುಚಿ ಹಾಗೂ ಸಾಂಬಾರಿನಿಂದ ಮೆಲ್ಲನೆ ಬರುವಂತಹ ಉಪ್ಪು, ಹುಳಿ, ತಾಳ್ಮೆಯ ಸಮ್ಮಿಶ್ರಣ ನಿಮ್ಮ ಊಟಕ್ಕೆ ಹೊಸ ಸವಿಯನ್ನ ಕೊಡುತ್ತದೆ ಪಕ್ಕ. ಇದು ರಾಗಿ ಮುದ್ದೆ, ರೈಸು, ಇಡ್ಲಿ, ದೋಸೆ ಜೊತೆ ಅತ್ಯಂತ ಚೆನ್ನಾಗಿ ಹೊಂದುತ್ತದೆ. ಮನೆಯಲ್ಲೇ ಸುಲಭವಾಗಿ ತಯಾರಿಸಬಹುದಾದ ಈ ಸಾಂಬಾರ್ ನಿಮ್ಮ ಅಡುಗೆಗೆ ಒಂದು ಸ್ಪೆಷಲ್ ಟಚ್ ಕೊಡುತ್ತದೆ. ವಿಡಿಯೋ ನೋಡಿ ಪ್ರಯತ್ನಿಸಿ ಮತ್ತು ಕಾಮೆಂಟ್ನಲ್ಲಿ ನಿಮಗೆ ಇಷ್ಟವಾದ ರುಚಿ ಹೇಳಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ನನ್ನ ಅಡುಗೆ ಕುಟುಂಬದ ಭಾಗವಾಗಿರಿ. Thank you for watching. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ಟೇಸ್ಟ್ ಮಾಡ್ತಾ ಇರಿ, ನಗ್ತಾ ಇರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.